ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ವಿವೋ ಸರ್ವಿಸ್ ಸೆಂಟರ್ದು free back cover, free screen guard fake fake ಅಂತಿದ್ರೆ, ಸೊ ಈಗ ವಿವೋ ಸರ್ವಿಸ್ ಸೆಂಟರ್ ತಾನೇ ಹೋಗ್ತಾ ಇದ್ದೀವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈಗ ಮೆಟ್ರೋಲ್ ಹೋಗ್ತಾ ಇದ್ದೀನಿ. ಮೆಟ್ರೋಲ್ ಹೋಗಿ ಇವಾಗ ಸದ್ಯಕ್ಕೆ ಇಲ್ಲಿ ಜಯನಗರದಲ್ಲಿ ಹೋಗ್ತಾ ಇದ್ದೀನಿ. ಸೊ ಎಷ್ಟು ಮೀಟರ್ಸ್ ಐತೆ ಬ್ರೋ? ಇನ್ನ ಎಷ್ಟು
ಇಷ್ಟು
ಎಷ್ಟು ಮೀಟರ್ ಅಂತ ಹೇಳೋ, ಕಿಲೋಮೀಟರ್ ಇಲ್ಲ ಅಂತ ಗೊತ್ತು.
600 ಮೀಟರ್ಸ್.
ಸದ್ಯಕ್ಕೆ ಇವಾಗ 600 ಮೀಟರ್ಸ್ ಇದೆ ಅಂತೆ. ಸೊ ಅಲ್ಲಿಗೆ ಹೋಗಿ ನಿಮ್ಗೆ ಪ್ರೂವ್ ಮಾಡ್ತೀನಿ ಇರ್ರಿ. ಗೈಸ್ ಏರಿಯಾ ನೋಡಿ ಗೈಸ್, ಇಲ್ಲಿ ನೋಡ್ರೆ ತನಿಷ್ ಜ್ಯುವೆಲ್ಲರೀಸು, ಅಲ್ಲಿ ನೋಡ್ರೆ ಭೀಮಾ ಜ್ಯುವೆಲ್ಲರೀಸು. ಇನ್ನ ಏನೇನಿದೆ ಮಚ್ಚ ಈ ರೋಡಲ್ಲಿ? ಇಲ್ಲಿ ನೋಡಿ ತಿರ್ಗಾ DRN jewellers guys. ಅಲ್ಲಿ ನೋಡಿ ಸಿಲ್ವರ್ ಇದೆ. ಇಲ್ಲಿ ನೋಡಿ ಈಗ ತತ್ವಂ, ಓ ಜ್ಯುವೆಲ್ಲರಿ ಅನ್ಕೊಂಡ್ರೆ ಡೈಮಂಡು.
Diamond ಇದು ನೋಡು, ರೈಟ್ ಅಲ್ಲಿ ನೋಡು, ಹೌಸ್ ಆಫ್ ಜ್ಯುವೆಲರ್ಸ್.
ಅಯ್ಯೋ ಇಲ್ಲಿ ನೋಡಿ ತಾರು. ಹಾ ಓ house of jewellers, Tamara gold. ಏನ್ ಗುರು ಇದು ಇಷ್ಟೊಂದು? ಅಯ್ಯಯ್ಯೋ ಮುಗೀತ್ ಅನ್ಕೊಂಡ್ರೆ ಮುಂದೆ ಆಲ್ರೆಡಿ ಇನ್ನೊಂದು ಐತಲ್ಲೋ, ಸರ್ವಾನಂದ ಬರಂ ಜ್ಯುವೆಲ್ಲರ್ಸ. ಏನದು? ಸರ್ವಾನಂದ ಜರಂ ಜ್ಯುವೆಲ್ಲರ್ಸ್.
ಯಾವ ಅರ್ಥವಾಗುತ್ತದೆ.
ಗೈಸ್ ತಿರ್ಗಾ ನೋಡಿ ಗೈಸ್, ಜಾಯಲುಕಾಸ್ ಅಂತೆ. ಈ ರಾಜ್ ಡೈಮಂಡ್ಸ್ ತಿರ್ಗಾ ನೋಡ್ತಾ
ಮುಂದೆ ನೋಡ್ಕೊಂಡು ಹೋಗಿ ಗೈಸ್,
ಏನಂದೆ? ಇನ್ನೊಂದ್ಸಲ ಹೇಳು.
ಮುಂದೆ ನೋಡ್ಕೊಂಡು ಹೋಗಿ ಗೈಸ್.
ಈಗ ರಾಜ್ ಸಿಲ್ವರ್ ಧನಲಕ್ಷ್ಮಿ ಜ್ಯುವೆಲ್ಲರ್ಸ್. ಏನ್ ಗುರು ಇಲ್ಲಿ ಇದೇನಿದು? ಸಾಯಿ ಪೂಜಾ ಡೈಮಂಡ್ಸಾ ಗೈಸ್?
ಕ್ಲಬ್ ಅಂತ.
ತಿರ್ಗಾ ಜಾಯಲುಕಾಸ್ ನೋಡಿ ಗೈಸ್. ಏನ್ ಗೈಸ್ ಈ ರೇಂಜ್ಗೆ ಇಷ್ಟು ರಿಚ್ ಸ್ಟ್ರೀಟ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದೀನಿ ನಾನು. ಸೊ ಗೈಸ್ ನಾವು ಸರ್ಚ್ ಮಾಡಿ ವಿವೋ ಸ್ಟೋರ್ ಇಲ್ಲೇ ಇದೆ. ಲೆಫ್ಟ್ ಅಲ್ಲಿ ನೋಡಿ ತಿರ್ಗಾ ಕೃಷ್ಣ ಡೈಮಂಡ್ ಅಂಡ್ ಗೋಲ್ಡ್ ಮೆಲೋರಾ. ಏನ್ ಇದು ಇಷ್ಟು costly area?
Income tax.
Guys ಸದ್ಯಕ್ಕೆ ಇವಾಗ ವಿವೋ ಸರ್ವಿಸ್ ಸೆಂಟರ್ಗೆ ಬಂದಿದ್ದೀವಿ. ಸೊ ಕೆಳಗಡೆ ಬರಕ್ಕಂತ ಅನ್ಕೋಬೇಡಿ, ಯಾಕಂದ್ರೆ ಕೆಳಗಡೆ ಶೋರೂಮ್ ಇಟ್ಟಿದ್ದಾರೆ, ಮೇಲ್ಗಡೆ ಸರ್ವಿಸ್ ಸೆಂಟರ್ ಐತೆ. ಸೊ ಈಗ ಒಳಗಡೆ ಹೋಗಿ ಚೆಕ್ ಮಾಡೋಣ, ಫ್ರೀಯಾಗಿ ಬ್ಯಾಕ್ ಕೇಸು ಇದೆಲ್ಲ ಕೊಡ್ತಾರ ಅಂತ. ಟೆಂಪರ್ಲೆಸ್ ಅಲ್ಲ, ಥಿನ್ ಶೀಟ್ ಅಷ್ಟೇ. ಸೊ ಗೈಸ್ ವಿವೋ ಸರ್ವಿಸ್ ಸೆಂಟ್ರಲ್ಲಿ ಹೋಗಿದ್ವಿ. ಸೊ ನೀವೇ ನೋಡಿರ್ತೀರಾ, ಕೇಳಿದಾಗ ಅವ್ರು ಹೇಳಿದ್ರು ಸೊ ಟೆಂಪರ್ಲೆಸ್ ಅಲ್ಲ ಸ್ಕ್ರೀನ್ ಪ್ರೊಟೆಕ್ಟರ್ ಅಂತೆ. ಬ್ಯಾಕ್ ಪೌಚ್ ಮಾತ್ರ ಕೊಟ್ರು ನೋಡಿ ಇಲ್ಲಿ, ಹೊಸ ಬ್ಯಾಕ್ ಪೌಚು. ಸೊ ಇದನ್ನು ನಿಮ್ಗೆ ನಂಬಲ್ಲ, ಸೊ ಇದಕ್ಕೊಂದು ಪ್ರೂಫ್ ತೋರಿಸ್ತೀನಿ ರೀ, ಇದು ಹೊಸದು ಅಂತ. ಸೊ ನೋಡಿ ಫುಲ್ ವೈಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಹಳೇದಾಗಿದ್ರೆ ಇದು ಎಲ್ಲೋ ಆಗಿರೋದು. ಇನ್ನೇನು ಈ ವಿಡಿಯೋ ನೋಡಿರ್ತಾನೆ ಪ್ರೂಫು. ಹೋಗಿ ಸೆಕೆಂಡ್ ಸ್ಯಾಟರ್ಡೆ ಸೆಕೆಂಡ್ ಸಂಡೇ ಫ್ರೀಯಾಗಿ ಮೊಬೈಲ್ ಕವರ್ ಇದು ಹಾಕ್ಸ್ಕೊಂಡ್ ಬನ್ರಿ. So guys, so Vivo phone owner ಇವರೇ.
ಇಷ್ಟೊತ್ತು ನಿನ್ ಮಕ ಕಾಣಿಸ್ತು ಬಿಡೋ, ಇವಾಗೇನೋ. ಸೊ ಗೈಸ್, ಈಗ ಸದ್ಯ ವಾಪಸ್ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದೀವಿ. ವಿಡಿಯೋನಲ್ಲಿ ನಾನು ಟೆಂಪರ್ ಗ್ಲಾಸ್ ಅಂತ ಹೇಳ್ಬಿಟ್ಟಿದ್ದೀನಿ, ಸ್ಕ್ರೀನ್ ಪ್ರೊಟೆಕ್ಟರ್ ಟೆಂಪರ್ ಗ್ಲಾಸ್ ಎರಡು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಆ್ಯಕ್ಚುಲಿ ಇಲ್ಲ ಅನ್ನೋದು ರಿಯಲೈಸೇಷನ್ ಆದೆ. ಸೊ ಈಗ
ಏನ್ ರಿಲೇಷನ್ ಅದೇ?
ಸ್ಕ್ರೀನ್ ಪ್ರೊಟೆಕ್ಟರು ಟೆಂಪರ್ ಗ್ಲಾಸು ಎರಡು ಒಂದು ಅಲ್ಲ ಅಂತ ಅನ್ನೋ ಒಂದು ವಿಷಯ ಈಗ ಗೊತ್ತಾಯ್ತು.
ಫಾಸ್ಟ್ ಫಾರ್ವರ್ಡ್ ಅಲ್ಲೆಲ್ಲ ಅವೆರಡು
ಪಾಸ್ವರ್ಡ್ ಅಂದ್ರೆ ಹೆಂಗೆ?
ಫಾಸ್ಟ್ ಫಾರ್ವರ್ಡ್ ಹೆಂಗೆ ಅಂದ್ರೆ 1 2x ಸ್ಪೀಡಲ್ಲಿ ಎಲ್ಲು.
ಹಾ,
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಒಂದು ಗೊತ್ತಾಯ್ತು, ಸ್ಕ್ರೀನ್ ಪ್ರೊಟೆಕ್ಟರ್ ಮತ್ತೆ ಟೆಂಪರ್ ಗ್ಲಾಸ್ ಎರಡು ಒಂದಲ್ಲ ಅಂತ ಗೊತ್ತಾಯ್ತು. ಆದ್ರೆ ಸ್ಕ್ರೀನ್ ಪ್ರೊಟೆಕ್ಟರ್ ಟೆಂಪರ್ ಗ್ಲಾಸ್ ಎರಡು ಬೇರೆ ಬೇರೆ ಅಂತ ಇವತ್ತು ಗೊತ್ತಾಯ್ತು.
ಯಾವ ಅರ್ಥವಾಗುತ್ತದೆ?
ಸ್ಕ್ರೀನ್ ಪ್ರೊಟೆಕ್ಟರ್ ಹಾಕಿ ಪ್ರೊಟೆಕ್ಟರ್ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಅಂತ
ಪ್ರೊಟ್ರಾಕ್ಟರು ಟ್ರ್ಯಾಕ್ಟರು, ಇವ್ರ ಮನೆ ಟ್ರ್ಯಾಕ್ಟರ್ ಇದೆ ಗೈಸ್, ಅದಕ್ಕೆ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಅಂತ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಐತೆ ಏನ್ ಮಾಡಕ್.
ಯಾಕೆ ಅಲ್ಲಿ ನೋಡ್ತಾ ಇದ್ಯಾ? ಅಲ್ಲಿ ಟ್ರ್ಯಾಕ್ಟರ್ ಇಟ್ಟಿದೆ ಏನು? ಸೊ ಗೈಸ್, ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಗೊಂದು ಕ್ಲಾರಿಟಿ ಸಿಕ್ಬಿಟ್ಟಿರುತ್ತೆ. ಹಾಗೆ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನ್ ಗುರು ಇದು ಟ್ರೈನ್ ಸೌಂಡ್ ಯಾವ್ದೋ ನಾಯಿ ಕುಗ್ದಂಗಾಯ್ತು. ನಗಿ ಬೇಡ.
ಅದು ಟ್ರೈನ್ ಸೌಂಡ್ ಎಲ್ಲ ಅವ್ರು ಹಾಕಿದ್ದು, ಸೈರನ್ ಸೌಂಡ್,
ಮತ್ತೆ ಯಾವ ಸೈರನ್?
ಆಂಬ್ಯುಲೆನ್ಸ್, ಪೊಲೀಸ್ದು ಆ ಥರ ಸೈರನ್.
ಆಂಬುಲೆನ್ಸ್ ಇಲ್ಲ ಯಾಕೆ ಟ್ರ್ಯಾಕ್ ಮೇಲೆ ಹೋಗುತ್ತೆ?
ಆ ಟ್ರೈನ್ ಆಗಿರುತ್ತೆ.
ಈ ಟ್ರೈನ್ ಅಂತೆ ಗಾಯ್ಸ್.
ಡೈಲಾಗ್ ಎಲ್ಲು ದಿನಕ್ಕೆ ಸಾವಿರಾರು ಪ್ಯಾಸೆಂಜರ್ಸ್ನ ಕರ್ಕೊಂಡು ಹೋಗೋ ಟ್ರೈನ್ ಒಂದಿನ ಒಂಟಿಯಾಗಿ ಹೋಗುತ್ತೆ.
ಹೌದು ಗಾಯ್ಸ್, ದಿನಕ್ಕೆ ಸಾವಿರಾರು ಪ್ಯಾಸೆಂಜರ್ಸ್ನ ಕರ್ಕೊಂಡು ಹೋಗೋ ಟ್ರೈನು ಈಗ ಒಂಟಿಯಾಗಿ ಹೋಗಿದೆ.
Fantastic, super, mind blowing, unbelievable.
So basically ಈ ಬ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಆದ್ರೆ ನಮ್ಮ ಬಾಯಿ ಎಂಡ್ ಮಾಡಕ್ ಬಿಡ್ತಾ ಇಲ್ಲ.
ಇದು ವ್ಲಾಗ್ ಅಂತ ಯಾವನು ಅನ್ನಲ್ಲ, ನೀನ್ ಬಿಟ್ರೆ.
ಇನ್ನೇನಂತಾರೆ, ವಿಡಿಯೋ ಅಂತಾರ.
Time waste.
Time waste.
ಯಾ,
ಆ ಟೈಮ್ ವೇಸ್ಟ್ನೇ ಒಂದು ಫುಟೇಜ್ ಆಗಿ ಈ ವೇಸ್ಟ್ ಆಗಿರೋ ಟೈಮ್ನ ಲೈಫ್ ಲಾಂಗ್ ಮೆಮೊರಿಯಾಗಿ ಕನ್ವರ್ಟ್ ಮಾಡ್ತಾ ಇದೀವಿ ನಾವು.
ಶಬ್ಬಾಸ್ ಬೇಟಾ.
ಅದೇ ನೀನೊಂದು ಹುಡುಗಿ, ನಾನು, ನಾವಿಬ್ರು ಲವರ್ಸು, ಮೆಮೊರೀಸ್ ಕ್ರಿಯೇಟ್ ಮಾಡಕ್ಕೆ ತಾನೇ.